ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಬಗೀನಾ. ನಾನ್ ಬಂದ ಉದ್ದೇಶ ಬಂದು ನಮ್ಮ ಅಕ್ಕನ್ ಹುಷಾರಿಲ್ಲ ಅಂತ ಹೇಳಿ ಬಂದಿದ್ದು. ನಮ್ಮ ಅಕ್ಕನ್ ಕರ್ಕೊಂಡ್ ಬಂದು ನಾನು ಟ್ರೀಟ್ಮೆಂಟ್ ತಗೊಂಡೆ. ಟ್ರೀಟ್ಮೆಂಟ್ ತಗೊಂತಾ ತಗೊಂತಾ ಈಗ 5 ಸಿಟ್ಟಿಂಗ್ಸ್ ಆಗಿದೆ ನಮ್ಮ ಅಕ್ಕನಿಗೆ. 5 ಸಿಟ್ಟಿಂಗ್ಸ್ ಅಲ್ಲಿ ನಮ್ಮ ಅಕ್ಕನ್ಗೆ ರೀಸನ್ ಏನು ಅಂದ್ರೆ ಫೈಬ್ರಾಯ್ಡ್ಸ್ ಇತ್ತು, ಹಾಗಾಗಿ ಬಂದಿತ್ತು. ಫೈಬ್ರಾಯ್ಡ್ಸ್ ಈಗ 1 ಇಂಚ್ ಕಮ್ಮಿ ಆಗಿದೆ. ಅವ್ರಿಗೆ ಏನಿತ್ತು ಇದ್ದಿದ್ರಲ್ಲಿ 1 ಇಂಚ್ ಕಡಿಮೆ ಆಗಿದೆ. ಅವರು ತುಂಬಾ ಇವಾಗ ಮುಂಚೆಗಿಂತ ಈಗ ತುಂಬಾ ಆಕ್ಟಿವ್ ಆಗಿದ್ದಾರೆ. ಮತ್ತೆ ನಾನು ಕೂಡ ಅಷ್ಟೇ ತುಂಬಾ ಆಕ್ಟಿವ್ ಆಗಿದ್ದೀನಿ. ನಾನು ಮುಂಚೆ ನಂಗೆ ವಾಕ್ ಎಲ್ಲ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ವಾಕ್ ಎಲ್ಲ ತುಂಬಾ ದೂರ ಹೋದ್ರು ನಂಗೆ ಸುಸ್ತಾಗಲ್ಲ, ಆಯಾಸ ಆಗಲ್ಲ. ಮತ್ತೆ ನಂಗೆ ತಲೆ ಸುತ್ತು, ಗಿಲ್ಟಿನೆಸ್ ಅದೆಲ್ಲ ಇತ್ತು, ಅದೆಲ್ಲ ಈಗ ಕಡಿಮೆ ಆಗಿದೆ. ಇಷ್ಟೆಲ್ಲ ಇತ್ತು, ನಂಗೂ ಕೂಡ ಈಗೆಲ್ಲ ಕ್ಲಿಯರ್ ಆಗಿದೆ. ಮತ್ತೆ ನಂಗೆ ಕಾಲ್ ನೋವು, ಇದು ಸಯಾಟಿಕಾ ಪೇನ್ ಎಲ್ಲ ಇತ್ತು. ಸಯಾಟಿಕಾ ಪೇನ್ ಕೂಡ ಈಗ 60% ಕಡಿಮೆ ಆಗಿದೆ. ನಾನೇನು ತುಂಬಾ ಸಿಟ್ಟಿಂಗ್ಸ್ ಏನ್ ತಗೊಂಡಿಲ್ಲ. ನಾನು ನಮ್ಮ ಅಕ್ಕನ ಜೊತೆ ಬರ್ತಾ ಬರ್ತಾ ಒಂದ್ 3 ಸಿಟ್ಟಿಂಗ್ಸ್ ಏನೋ ತಗೊಂಡಿರ್ಬೋದು ಅಷ್ಟೇನೆ. ಬಟ್ ನಾನು TM student ಆಗಿ ಈಗ ಜಾಯಿನ್ ಆಗಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ಸಿಟ್ಟಿಂಗ್ಸ್ ಅನ್ನ ತಗೊಂಡಿಲ್ಲ. ನಾನು ಏನು TM join ಆಗಿರೋದ್ರಿಂದ ನಾನು ಸುಮಾರು ಜನಕ್ಕೆ, ನಾನು ನಮ್ಮ ಮನೇಲೇನೆ ಸುಮಾರು ಜನಕ್ಕೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ರಿಸಲ್ಟ್ ಅಂತ ಹೇಳ್ತಾ ಇದ್ದಾರೆ ಎಲ್ರು. ಇದರಿಂದ ಎಲ್ರು ಸದುಪಯೋಗ ಪಡ್ಕೋಬೇಕು ಅಂತ ಎಲ್ರಲ್ಲೂ ಮನವಿ ಮಾಡ್ಕೊಂತಾ ಇದ್ದೀನಿ. ಏನಂದ್ರೆ ಎಲ್ರು ತಮ್ ತಮ್ಮ ಮನೇಲೇನೆ ತಮ್ ತಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ತಮ್ ತಮ್ಮ ಮನೆಯಲ್ಲೇನೆ ಹೀಲರ್ ಆಗಿ ಜಾಯಿನ್ ಆಗ್ರಿ. ದಯವಿಟ್ಟು TM class ಅನ್ನ ಜಾಯಿನ್ ಆಗಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.